ವ್ಯಾಪಾರದ ನೆಪದಲ್ಲಿ ಅಂಗಡಿಗೆ ಬಂದ ಯುವಕನೊಬ್ಬ ಅಂಗಡಿಯಲ್ಲಿದ್ದ ಮಹಿಳೆಯ ಕೊರಳಲ್ಲಿದ್ದ ಸುಮಾರು ಆರು ಪಾಯಿಂಟ್ ಐದು ಗ್ರಾಂ ಚಿನ್ನದ ಮಾಂಗಲ್ಯ ಸರ ಕದ್ದು ಪರಾರಿಯಾಗಿದ್ದಾನೆ. ಮಂಗಳವಾರ ಮಧ್ಯಾಹ್ನ ಎರಡು ಮೂವತ್ತರ ಸಮಯಕ್ಕೆ ಘಟನೆ ನಡೆದಿದೆ. ಹಾಡ ಹಗಲೇ ಕಳ್ಳನೊಬ್ಬ ಕೈಚಳಕ ತೋರಿಸಿದ್ದಾನೆ. ಇದರಿಂದಾಗಿ ಚಳ್ಳಕೆರೆ ನಗರದ ನಾಗರಿಕರನ್ನ ಬೆಚ್ಚಿ ಬೀಳಿಸಿದೆ. ಚಳ್ಳಕೆರೆ ನಗರದ ಹಳೆ ಟೌನ್ನ ತಿಮ್ಮಪ್ಪ ದೇವಸ್ಥಾನದ ಕ್ರಾಸ್ನ ಕೊನೆಯಲ್ಲಿರುವ ಕಿರಾಣಿ ಅಂಗಡಿಗೆ ಬಂದ ಯುವಕ ಅಂಗಡಿಯಲ್ಲಿ ದಿನಸಿ ಸಾಮಗ್ರಿ ಖರೀದಿ ಸೋಕಿನಲ್ಲಿ ಸಾಮಗ್ರಿ ಕಟ್ಟಿಸಿ ಮಹಿಳೆ ವಸ್ತುಗಳನ್ನ ಕೊಡಲು ಬಾಗಿದ ತಕ್ಷಣ ಕೊರಳಲ್ಲಿ ಇದ್ದ ಆರು ಪಾಯಿಂಟ್ ಐದು ಗ್ರಾಂನ ಸುಮಾರು ಏಳು ಲಕ್ಷ ರೂಪಾಯಿ ಬೆಲೆ ಬಾಳುವ ಮೌಲ್ಯದ ಮಾಂಗಲ್ಯ ಸರ ಕದ್ದು ಪರಾರಿಯಾಗಿದ್ದಾನೆ. ಮಾಹಿತಿ ತಿಳಿದ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಆರೋಪಿ ಪತ್ತೆಗೆ ಮುಂದಾಗಿದ್ದಾರೆ. ಇತ್ತೀಚೆಗೆ ಹಾಡುಹಗಲೇ ಮಹಿಳೆಯರ ಚಿನ್ನದ ಒಡವೆ ಕಳವು ಪ್ರಕರಣಗಳಿಂದ ಮಹಿಳೆಯರ ಹಾಗೂ ನಾಗರಿಕರಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ಈ ರಸ್ತೆಯಲ್ಲಿ ಯಾವಾಗಲೂ ಜನದಟ್ಟಣೆಯಿಂದ ಕೂಡಿದ್ರೂ ಸಹ ಹೊಂಚು ಹಾಕಿ ಕಳವು ಮಾಡಿರುವ ಬಗ್ಗೆ ಸ್ಥಳೀಯರು ಮಹಿಳೆಯರಿಂದ ಮಾತುಗಳು ಕೇಳಿ ಬರ್ತಾ ಇವೆ. ನಗರದಲ್ಲಿ ಸಿಸಿ ಕ್ಯಾಮೆರಾಗಳು ಇಲ್ಲದ ಇರುವ ಕಾರಣದಿಂದಾಗಿ ಇಂತಹ ಪ್ರಕರಣಗಳು ಹೆಚ್ಚು ಹೆಚ್ಚು ನಡೀತಾ ಇವೆ. ಸಿಸಿ ಕ್ಯಾಮೆರಾಗಳು ಇದ್ರೆ ಪ್ರಕರಣಗಳನ್ನ ಪತ್ತೆ ಹಚ್ಚಲು ಸಹಾಯವಾಗುತ್ತದೆ. ಆದರೆ ಇಂತಹ ದೊಡ್ಡ ನಗರಕ್ಕೆ ಸಿಸಿ ಕ್ಯಾಮೆರಾಗಳು ಇಲ್ಲದ ಕಾರಣ ಕಳ್ಳರು ನಿರ್ಭಯವಾಗಿ ತಪ್ಪಿಸಿಕೊಂಡು ಹೋಗ್ತಾ ಇದ್ದಾರೆ. Bureau report Mounesh Achar, N K S T V four, Challakere.